ಮೆಟ್ರೋ ಪ್ರಯಾಣ ದರ ಹೆಚ್ಚಳಕ್ಕೆ ತೀವ್ರ ವಿರೋಧ. ಮೆಟ್ರೋ ಬಹಿಷ್ಕರಿಸಲು ಪ್ರಯಾಣಿಕರ ವೇದಿಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಮೆಟ್ರೋ ಪ್ರಯಾಣ ದರ ದುಬಾರಿಯಾಗಿದೆ, ಅದನ್ನ ಭರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಪ್ರಯಾಣಿಕರ ಕೈಯಲ್ಲಿ. ಎಷ್ಟೋ ಮಂದಿ ಮೆಟ್ರೋದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಇದೀಗ ಮೆಟ್ರೋವನ್ನೇ ಬಹಿಷ್ಕರಿಸಲು ಪ್ರಯಾಣಿಕರ ವೇದಿಕೆ ಸಿದ್ಧವಾಗ್ತಾ ಇದೆ. ಒಂದು ದಿನ ಅಥವಾ ಒಂದು ವಾರ ಮೆಟ್ರೋ ಹತ್ತದಿರಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಟಿಕೆಟ್ ದರ ಇಳಿಸಲು ಭಾನುವಾರದವರೆಗೆ ಡೆಡ್ಲೈನ್ ಅನ್ನ ಕೊಡಲಾಗಿದೆ. ಒಂದು ವೇಳೆ ಭಾನುವಾರದ ಒಳಗಡೆ ಮೆಟ್ರೋ ಟಿಕೆಟ್ ಪ್ರಯಾಣ ದರವನ್ನ ಇಳಿಕೆ ಮಾಡದೆ ಹೋದ್ರೆ ಬಹಿಷ್ಕಾರ. ಬುಧವಾರ ಸುದ್ದಿಗೋಷ್ಠಿ, ಭಾನುವಾರ ಸಮಾವೇಶಕ್ಕೆ ಪ್ಲಾನ್. ಸಮಾವೇಶದಲ್ಲಿ ಮೆಟ್ರೋ ಬಾಯ್ಕಾಟ್ ದಿನಾಂಕವನ್ನ ಘೋಷಣೆ ಮಾಡಲಾಗುತ್ತೆ. ಮೆಟ್ರೋ ಪಾಸ್ಗಳ ದರವೂ ಕೂಡ ವಿಪರೀತವಾಗಿ ಹೆಚ್ಚಳವಾಗಿದೆ. ಬೆಂಗಳೂರಿನ ನಾಗರಿಕರನ್ನ ಸೇರಿಸಿ ಸಮಾವೇಶ ಮಾಡ್ತೀವಿ. ಸಾಲದ ಹೊರೆ ಪ್ರಯಾಣಿಕರ ಮೇಲೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಪ್ರಯಾಣಿಕರ ವೇದಿಕೆಯ ಸದಸ್ಯ ರಾಜೇಶ್ ಭಟ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮೆಟ್ರೋಗೆ ಬಿಸಿ ಮುಟ್ಟಿಸಲು ಪ್ರಯಾಣಿಕರ ವೇದಿಕೆ ಸಿದ್ಧವಾಗ್ತಾ ಇದೆ. 1 to double metro ticket ದರವನ್ನ ಏರಿಕೆ ಮಾಡಲಾಗಿದೆ. ಇದರಿಂದ ಸಾಕಷ್ಟು ಪ್ರಯಾಣಿಕರು ಈಗಾಗಲೇ ಮೆಟ್ರೋ ಸಹವಾಸವೇ ಬೇಡ ಅಂತ ಹೇಳಿ ತಮ್ಮ ತಮ್ಮ ಪರ್ಸನಲ್ ವಾಹನಗಳ ಮೊರೆ ಹೋಗಿದ್ದಾರೆ, ಆಟೋಗಳ ಮೊರೆ ಹೋಗಿದ್ದಾರೆ. ಮೆಟ್ರೋಗೂ ಕೂಡ ದೊಡ್ಡ ಮಟ್ಟದಲ್ಲಿ ಲಾಸ್ ಆಗ್ತಿದೆ. ಈ ನಡುವೆ ಬಹಿಷ್ಕರಿಸಲು ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ಪ್ರಯಾಣಿಕರ ವೇದಿಕೆ ಮುಂದಾಗಿದೆ.
ಸಾಮಾನ್ಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಯಾಕೆ ಅರ್ಥ ಆಗ್ತಿಲ್ಲ ನಂಗೆ ಗೊತ್ತಿಲ್ಲ ಸರ್. ಎರಡೂ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, BMRCL ಏನೂ ಮಾಡದೆ ಈ ತರ ನೀವು ಬಿಟ್ಬಿಟ್ರೆ ಸರ್, ಇದು ಯಾವ ಕಡೆ ಹೋಗುತ್ತೆ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಅಲ್ಲಿ ಈಗಾಗಲೇ ನಾವಂತೂ ಸಾವಿರಾರು ಸಹಿಗಳನ್ನ ಕಲೆಕ್ಟ್ ಮಾಡಿದೀವಿ. ಬೇರೆ ಬೇರೆ ಫಾರ್ಮ್ ಅಲ್ಲಿ ಇವಾಗ ನಿನ್ನೆ ಮೊನ್ನೆ ಅಷ್ಟೇ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಕೂಡ ಮಾಡಿದೀವಿ. ಇವತ್ತು ಕೂಡ ನಾವು MD ಅವರನ್ನ ಭೇಟಿ ಮಾಡಿ ಮತ್ತೊಂದ್ಸತಿ ಅವರಿಗೆ ನಾವು ಹೇಳ್ತಾ ಇದೀವಿ, ನೋಡಿ ಸರ್ ಕಡಿಮೆ ಮಾಡಿ, ಜನಪರ ಇರಿ ನೀವು ಅಂದ್ಬಿಟ್ಟು. ಆದ್ರೂ ಅವ್ರು ಕೇಳ್ತಾ ಇಲ್ಲ ಅಂದ್ರೆ ನಮಗೆ ಬೇರೆ ದಾರಿ ಇಲ್ಲ ಸರ್. ಇವಾಗ ನಾವು ನೆಕ್ಸ್ಟ್ ಪ್ಲಾನ್ ಆಗಿ ಇದೇ ವೆಡ್ನೆಸ್ಡೇ ನಾವೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಜನಸಾಮಾನ್ಯರ ಮಧ್ಯೆ ಹಲವಾರು ಕನ್ಫ್ಯೂಷನ್ಸ್ ಬಂದಿದೆ, ಯಾರು ರೆಸ್ಪಾನ್ಸಿಬಲ್ ಇದಕ್ಕೆ, ಅಥವಾ ಇವತ್ತು ಮೊನ್ನೆ ಪ್ರೆಸ್ ಮೀಟ್ ಮಾಡಿ MD ಅವರು ಕಡಿಮೆ ಮಾಡ್ಬಿಟ್ಟಿದೀವಿ ಅಂತ ಏನು ಮಾಡಿಲ್ಲ, ಅಥವಾ ಇವತ್ತು ಫಾರ್ ಎಕ್ಸಾಂಪಲ್ ಪಾಸ್ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅದನ್ನ ಕಡಿಮೆ ಮಾಡೇ ಇಲ್ಲ, ಅಥವಾ ಪೀಕ್ ಅವರಲ್ಲಿ 10% ಡಿಸ್ಕೌಂಟ್ ಕೊಡ್ತೀವಿ ಅಂದ್ಬಿಟ್ಟು ಅದನ್ನೇನು ಕೊಡ್ತಾ ಇಲ್ಲ. ಬಹಳಷ್ಟು ಗೊಂದಲಗಳಿದೆ. ಆ ಗೊಂದಲಗಳನ್ನ ನಾವು ಜನಸಾಮಾನ್ಯರ ಮುಂದೆ ತೆರಿಬೇಕನ್ಬಿಟ್ಟು ನಾವು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದೀವಿ. ಅದೊಟ್ಟಿಗೆ ಇದೇ ಭಾನುವಾರ ಇಡೀ ಬೆಂಗಳೂರು ನಾಗರಿಕರ ಒಂದು ಸಮಾವೇಶ ನಾವು ಕರಿತಿದ್ದೀವಿ, ಒಂದು ಕನ್ವೆನ್ಷನ್ ಮಾಡ್ತಾ ಇದೀವಿ. ಈ ಕನ್ವೆನ್ಷನ್ ಅಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳು, ರೆಸಿಡೆಂಟ್ ಅಸೋಸಿಯೇಷನ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಆರ್ಗನೈಸೇಷನ್ ಇರ್ಬೋದು, ಅಥವಾ ಇವತ್ತು ಯಾರು ಇದ್ರ ಬಗ್ಗೆ ಕಾಳಜಿ ಇರುವಂತ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆನ ನಾವು ಸೇರಿಸಿ ಒಂದು ಕನ್ವೆನ್ಷನ್ ಮಾಡ್ತಾ ಇದೀವಿ ಸರ್. ಇಲ್ಲಿ ನಾವು ಒಂದು ನಿರ್ಣಯ ತಗೊಂತೀವಿ, ಭಾನುವಾರ ತನಕ ಟೈಮ್ ಕೊಡ್ತೀವಿ ಸರ್. ಏನಾದ್ರೂ BMRCL ಅವರು ಇದ್ರ ಅಂದ್ರೆ ಪಾಸಿಟಿವ್ ಆಗಿ ಬರ್ಲಿಲ್ಲ ಅಂದ್ರೆ ಜನಸಾಮಾನ್ಯರು ಏನ್ ಹೇಳ್ತಾರೆ ನಿಮ್ಗೆ ಗೊತ್ತಿದೆ ಸರ್. ನಾವೆಲ್ಲೇ ಹೋದ್ರು ಜನಸಾಮಾನ್ಯರು ಹೇಳ್ತಾರೆ ಸರ್ ನಾವು ಬೈಕಾಟ್ ಮಾಡೋಣ ಸರ್, ಈಗಾಗಲೇ ಟ್ರೆಂಡ್ ಆಗಿದೆ ಬೈಕಾಟ್ ಅಂತ. ಜನಸಾಮಾನ್ಯರು ನಾಳೆ ನಾವೆಲ್ಲರೂ ಬೈಕಾಟ್ ಮಾಡೋಣ, ಈ ಕನ್ವೆನ್ಷನ್ ಅಲ್ಲಿ ಎಲ್ಲರೂ ಮಾಡೋಣ ಸರ್ ಅಂತ ಬಂದ್ರೆ ಬೇರೆ ದಾರಿ ಇಲ್ಲ ಸರ್, ಬೈಕಾಟ್ ಮಾಡ್ಬೇಕಾಗುತ್ತೆ. ಈಗಾಗಲೇ ನೋಡಿದೀವಿ, ದಿನೇ ದಿನೇ ಬೀಳ್ತಾ ಇದೆ ಜನ ಕಮ್ಯೂಟರ್ಸ್.
ಸೊ ಇದನ್ನ ಪರಿಣಾಮ ನೇರವಾಗಿ BMRCL ಹೊರಬೇಕಾಗತ್ತೆ.
ಯಾವ ತರವಾಗಿ
ಇವತ್ತು BMRCL ಹೇಳ್ತಿರೋದು ನಾವು ಸಿಕ್ಕಾಪಟ್ಟೆ ಸಾಲ ಇದೆ ಅಂತ. ನಮಗ್ ಬರೋ ಪ್ರಶ್ನೆ, ಸಾಲನ ಹೊರೆನ ನೀವು ಜನಸಾಮಾನ್ಯರ ಮೇಲೆ ಹಾಕ್ತೀರಾ ಏನ್? ಹಂಗಂದ್ರೆ ಈ ದೇಶದಲ್ಲಿ ಎಷ್ಟು
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಸೂರ್ಯ, ಈಗಾಗಲೇ ಮೆಟ್ರೋಗೆ ಪ್ರಯಾಣಿಕರು ಬಿಸಿ ಮುಟ್ಟಿಸಿದ್ದಾರೆ. ಎಷ್ಟೋ ಮಂದಿ ಮೆಟ್ರೋ ಪ್ರಯಾಣವನ್ನ ಬಿಟ್ಟು ಸ್ವಂತ ಸ್ವಂತ ವಾಹನಗಳ ಮೊರೆ ಹೋಗಿದ್ದಾರೆ. ಮೊನ್ನೆಯಷ್ಟೇ MD ಅವರು ಕೂಡ ಪ್ರೆಸ್ ಮೀಟ್ ಮಾಡಿ ಕಣ್ಣೊರೆಸುವಂತಹ ತಂತ್ರವನ್ನ ಮಾಡಿದ್ರು. ಆದ್ರೆ ಮುಂದಿನ ದಿನಗಳಲ್ಲಿ ಈ ಟಿಕೆಟ್ ದರ ಏರಿಕೆಯನ್ನ ಖಂಡಿಸಿ ದೊಡ್ಡ ಮಟ್ಟದಲ್ಲೇ ಹೋರಾಟವನ್ನ ಮಾಡೋದಕ್ಕೆ, ಬಹಿಷ್ಕರಿಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹೇಗಿರುತ್ತೆ ಅಂತ ಅದರ ಸ್ವರೂಪ?
ಅದು ಮತ್ತು ಶ್ರೀ ಖಂಡಿತವಾಗ್ಲೂ ಕೂಡ ಈಗಾಗಲೇ ನಮ್ಮ ಮೆಟ್ರೋದ ಟಿಕೆಟ್ ದರವನ್ನ ಏರಿಕೆಯನ್ನ ಖಂಡಿಸಿ ಈಗಾಗಲೇ ಬೆಂಗಳೂರು ಮೆಟ್ರೋ ಪ್ರಯಾಣಿಕರ ವೇದಿಕೆ ಮೆಟ್ರೋ ಬಾಯ್ಕಾಟ್ ಅನ್ನ ಮಾಡಲಿಕ್ಕೆ ಈಗಾಗಲೇ ದೊಡ್ಡ ರೀತಿಯಲ್ಲಿ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಸದ್ಯ ನಾನೀಗಾಗಲೇ ಕೆಂಪೇಗೌಡ ಮೆಜೆಸ್ಟಿಕ್ನ ಒಂದು ಮೆಟ್ರೋ ಮುಂಭಾಗದಲ್ಲಿದ್ದೀನಿ. ದೃಶ್ಯಗಳನ್ನು ನಿಮಗೆ ನಾನು ಕೂಡ ತೋರಿಸ್ತಾ ಇದ್ದೀನಿ. ಇಷ್ಟೊತ್ತಿಗಾಗಲೇ ನಮ್ಮ ಮೆಟ್ರೋದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರು ಬಂದು ಹೋಗ್ತಾ ಇದ್ರು. ಆದರೆ ಈ ಮೆಟ್ರೋ ಟಿಕೆಟ್ ದರವನ್ನ ಈಗಾಗಲೇ ಕೂಡ ಏರಿಕೆ ಆಗಿರುವಂಥ ಹಿನ್ನೆಲೆಯಲ್ಲಿ ಮೆಟ್ರೋದಲ್ಲಿ ಪ್ರಯಾಣಿಕರು ಓಡಾಡಲಿಕ್ಕೆ ಮತ್ತೆ ಸಂಚಾರವನ್ನು ಮಾಡಲಿಕ್ಕೆ ಮುಂದಾಗ್ತಿಲ್ಲ. ಮತ್ತೆ ಬೆಂಗಳೂರು ಮೆಟ್ರೋ ಪ್ರಯಾಣಿಕರ ವೇದಿಕೆಯ ದೊಡ್ಡದಾದಂಥ ಹೋರಾಟ ಏನು ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಮೆಟ್ರೋ ಹೇಳಿದಂಥದ್ದು 46ರಿಂದ 47ರಷ್ಟು ಟಿಕೆಟ್ ದರವನ್ನ ಹೆಚ್ಚಳವನ್ನು ಮಾಡಿದೀವಿ ಅಂತೇಳಿ. ಆದರೆ ಟಿಕೆಟ್ ದರ ಹೆಚ್ಚಳವಾದಂಥದ್ದು 90ರಿಂದ 100ರಷ್ಟು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿತ್ತು. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯಾಣಿಕರು ಆಕ್ರೋಶನ ವ್ಯಕ್ತಪಡಿಸಿದ್ರು. ಆಕ್ರೋಶ ವ್ಯಕ್ತವಾದ ನಂತರದಲ್ಲಿ BMRCLನ MD ಆದಂಥ ಮಹೇಶ್ವರ ರಾವ್ ಅವರು ಈ ಒಂದು ಟಿಕೆಟ್ ದರವನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಕೆಲವೊಂದು ಭಾಗಗಳಲ್ಲಿ ಮಾತ್ರ 90ರಿಂದ 100ರಷ್ಟು ಜಂಪ್ ಆಗಿದ್ದಂಥ ಭಾಗಗಳಲ್ಲಿ ಮಾತ್ರ ಕೆಲವೊಂದಷ್ಟು ಅಂದ್ರೆ 5ರಿಂದ 10ರಷ್ಟು ಮಾತ್ರ ಟಿಕೆಟ್ ದರವನ್ನ ಕಡಿಮೆ ಮಾಡಿದ್ದಾರೆ. ಎಲ್ಲಾ ಮೆಟ್ರೋ ಸ್ಟೇಷನ್ಗಳಲ್ಲೂ ಕೂಡ ಟಿಕೆಟ್ ದರವನ್ನ ಕಡಿಮೆ ಮಾಡ್ಲಿಕ್ಕೆ ಮುಂದಾಗಿಲ್ಲ. ಆ ನಿಟ್ಟಿನಲ್ಲಿ ನಾವು ಇದೇ ಬುಧವಾರ ಒಂದು ಸುದ್ದಿಗೋಷ್ಠಿಯನ್ನ ನಡೆಸ್ತೀವಿ. ಸುದ್ದಿಗೋಷ್ಠಿಯ ನಂತರದಲ್ಲಿ ಭಾನುವಾರ ಫ್ರೀಡಂ ಪಾರ್ಕ್ ಬಳಿ ಇರುವಂತಹ ಸ್ಕೌಟ್ ಅಂಡ್ ಗೈಡ್ಸ್ ಸಭಾಂಗಣದಲ್ಲಿ ಒಂದು ಪ್ರಯಾಣಿಕರ ವೇದಿಕೆಯ ಸಮಾವೇಶವನ್ನು ಮಾಡ್ತೀವಿ. ಈಗಾಗಲೇ ಬೆಂಗಳೂರಿನಲ್ಲಿರುವಂತಹ ಎಲ್ಲಾ ಮೆಟ್ರೋ ಸ್ಟೇಷನ್ಗಳ ಹತ್ರ ಅಂದ್ರೆ ಬೆಂಗಳೂರು ಮೆಟ್ರೋ ಪ್ರಯಾಣಿಕರ ವೇದಿಕೆ ಕರಪತ್ರಗಳನ್ನು ಹಂಚುವಂತದ್ದಾಗಿರ್ಬೋದು, ಸಹಿ ಸಂಗ್ರಹವನ್ನು ಮಾಡುವಂತದ್ದಾಗಿರ್ಬೋದು, ಈ ತರದ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಪ್ರಯಾಣಿಕರ ಜೊತೆಯಲ್ಲಿ ಸಂಪರ್ಕವನ್ನು ಮಾಡ್ತಾ ಇದ್ದೀವಿ. ಭಾನುವಾರ ಮೆಟ್ರೋ ಪ್ರಯಾಣಿಕರ ಸಮಾವೇಶವನ್ನ ಮಾಡುವ ಮೂಲಕವಾಗಿ ನಾವು ಮೆಟ್ರೋ ಬಾಯ್ಕಾಟ್ ದಿನಾಂಕವನ್ನ ಘೋಷಣೆ ಮಾಡ್ತೀವಿ. ಅಂದ್ರೆ ಪ್ರಯಾಣಿಕರು ಮತ್ತೆ ಜನಸಾಮಾನ್ಯರು ಏನ್ ಹೇಳ್ತಾರೋ ಆ ರೀತಿಯಲ್ಲಿ ನಾವು ಘೋಷಣೆಯನ್ನು ಮಾಡ್ತೀವಿ ಅಂತ. ಪ್ರಯಾಣಿಕರು ಒಂದು ವೇಳೆ ಏನಾದ್ರೂ ಒಂದು ದಿನ ಬಾಯ್ಕಟ್ ಅಂತ ಹೇಳಿದ್ರೆ ಒಂದು ದಿನ ಬಾಯ್ಕಟ್ ಮಾಡ್ತೀವಿ, ಒಂದು ವಾರ ಬಾಯ್ಕಟ್ ಅಂತ ಹೇಳಿದ್ರೆ ಒಂದು ವಾರ ಬಾಯ್ಕಟ್ ಮಾಡ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ ಜನಸಾಮಾನ್ಯರು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ಕಳೆದ ಭಾನುವಾರದಿಂದ ಈ ಭಾನುವಾರದ ನೋಡುವಂತದ್ದಾದ್ರೆ ದಿನದಿಂದ ದಿನಕ್ಕೆ ಮೆಟ್ರೋದಲ್ಲಿ ಪ್ರಯಾಣಿಕರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಿದೆ. ಆ ನಿಟ್ಟಿನಲ್ಲಿ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು ಮೆಟ್ರೋವನ್ನ ಬಾಯ್ಕಾಟ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈ ಒಂದು ದರ ಏರಿಕೆಯನ್ನ ಖಂಡಿಸಬೇಕು ಮತ್ತೆ ಈ ದರ ಏರಿಕೆಯ ಬಿಸಿಯನ್ನ BMRCLಗೆ ಮುಟ್ಟಿಸಬೇಕು ಅಂತ ಹೇಳಿದ್ರೆ ಮೆಟ್ರೋ ಪ್ರಯಾಣಿಕರು ಮೆಟ್ರೋವನ್ನ ಬಾಯ್ಕಾಟ್ ಮಾಡಬೇಕು, ಈ ಅಭಿಯಾನವನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಈಗಾಗಲೇ ಕೂಡ ಪ್ರಯಾಣಿಕರ ವೇದಿಕೆ ಸಿದ್ಧತೆ ಆಗ್ತಾ ಇರುವಂಥದ್ದು. ಭಾನುವಾರದ ಈ ಒಂದು ಮೆಟ್ರೋ ಪ್ರಯಾಣಿಕರ ಸಮಾವೇಶದಲ್ಲಿ ಬೆಂಗಳೂರಿನಲ್ಲಿರುವಂತಹ ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ಪ್ರಯಾಣಿಕರ ವೇದಿಕೆ ಇರ್ಬೋದು, ಮತ್ತೆ ನಾಗರಿಕರ ವೇದಿಕೆಗಳನ್ನ ಎಲ್ಲರನ್ನೂ ಕೂಡ ಸಂಪರ್ಕ ಮಾಡಿ ಭಾನುವಾರದ ಸಮಾವೇಶದಲ್ಲಿ ಎಲ್ಲರನ್ನೂ ಸೇರಿಸಿ ಅವರ ಅಭಿಪ್ರಾಯವನ್ನ ಸಂಗ್ರಹಿಸಿ 4ನೇ ವಾರದಲ್ಲಿ ಅಂದ್ರೆ ಫೆಬ್ರವರಿ 4ನೇ ವಾರದಲ್ಲಿ ಈ ಒಂದು ಮೆಟ್ರೋ ಬಾಯ್ಕಾಟ್ಗೆ ದಿನಾಂಕವನ್ನು ಘೋಷಣೆಯನ್ನು ಮಾಡಲಿಕ್ಕೆ ಈಗಾಗಲೇ ಒಂದು ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಮಧುಶ್ರೀ.
ಧನ್ಯವಾದ ಕಿರಣ್ ಸೂರ್ಯ ತಮ್ಮ ಮಾಹಿತಿಗಾಗಿ.